ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಬೆಳೆಸಿ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ Manjunath Maritammanavar. ನಾಗರಿಕತೆಯ ನಾಗಲೋಟಕ್ಕೆ ಬೆಂಬತ್ತಿದ ಮನುಷ್ಯನಿಂದು ಹಕ್ಕಿಯಂತೆ ಹಾರಬಲ್ಲ, ಮೀನಿನಂತೆ ಈಜಬಲ್ಲ. ಅಷ್ಟೇ ಏಕೆ, ತನ್ನ ಕಬಂಧ ಬಾಹುಗಳಿಂದ ಇಡೀ ಸೌರವ್ಯೂಹವನ್ನೇ ಜಾಲಾಡಿದ್ದಾನೆ. ತನ್ನ ಏಳಿಗೆಗಾಗಿ, ಸ್ವಾರ್ಥ ಸಾಧನೆಗಾಗಿ ಪರಿಸರವನ್ನು ನಾಶ ಮಾಡುತ್ತಿದ್ದಾನೆ. ಮಾನವನ ಅಸ್ತಿತ್ವ ಉಳಿಯಬೇಕಾದರೆ ಪರಿಸರ ಉಳಿಯಬೇಕಾಗಿದೆ. ಆದ್ದರಿಂದ ನಾಳಿನ ನಾಡಿನ ನಾಗರಿಕರಾಗಬೇಕಾದ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಮೂಡಿಸಬೇಕಾದುದು ಇಂದಿನ ಅತಿ ಅವಶ್ಯಕ ಸಂಗತಿಯಾಗಿದೆ. ಪರಿಸರ ಜಾಗೃತಿ ಮೂಡಿಸುವುದು ಕೇವಲ ಸಲಹಾತ್ಮಕವಾಗಿರದೆ ಆಚರಣೆ ರೂಪದಲ್ಲಿದ್ದರೆ ಒಳ್ಳೆಯದು. ಆದ್ದರಿಂದ ಪಾಲಕರು ಪರಿಸರ ಸಂರಕ್ಷಣೆ ಮಾಡುತ್ತಾ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಮೂಡಿಸುವುದು ಸೂಕ್ತವಾದುದು. ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಮೂಡಿಸುವುದು ಹೇಗೆ? ಶಾಲೆಗಳಲ್ಲಿ ಜೂನ್ 5ರಂದು ನಡೆಯುವ ಪರಿಸರ ದಿನಾಚರಣೆಯಲ್ಲಿ ಮಕ್ಕಳೊಂದಿಗೆ ಭಾಗಿಯಾಗಿ ಪರಿಸರ ಪ್ರಜ್ಞೆ ಬೆಳೆಸುವ ಕಾರ್ಯಕ್ರಮಗಳಿಗೆ ಮಕ್ಕಳನ್ನು ಕರೆದುಕೊಂಡು ಹೋಗಿ ಪರಿಸರ ಸಂರಕ್ಷಣೆಯ ಕುರಿತು ಚರ್ಚೆ, ಭಾಷಣ, ನಿಬಂಧ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಮಕ್ಕಳನ್ನು ಪ್ರೇರೇಪಿಸಿ. ಶಾಲೆಗಳಲ್ಲಿ ಈಗಾಗಲೇ ಶಾಲೆಗೊಂದು ವನ, ಮಗುವಿಗೊಂದು ಮರ ಎಂಬ ನುಡಿಯಂತೆ ಉದ್ಯಾನವನಗಳನ್ನು ನಿರ್ಮಿಸುತ್ತಿದ್ದಾರೆ. ಹಾಗೆಯೇ ಹಳ್ಳಿಗಳಲ್ಲಿ ಹೊಲ ಜಮೀನುಗಳಿದ್ದರೆ ಅವುಗಳಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನು ಬೆಳೆಸಿ. ನಗರ ಪ್ರದೇಶಗಳಲ್ಲಿ ವಾಸವಾಗಿದ್ದರೆ ಮನೆಯ ಕಂಪೌಂಡ್ ಸುತ್ತ ಯೋಗ್ಯವೆನಿಸಿದ ಮರಗಳನ್ನು ಬೆಳೆಸಿ. ಮಕ್ಕಳಿಗೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯ ದಿನಗಳಂದು ಅನವಶ್ಯಕವಾಗಿ ಬೆಲೆ ಬಾಳುವ ವಸ್ತುಗಳನ್ನು ಕಾಣಿಕೆಯಾಗಿ ನೀಡದೆ ಗಿಡ, ಪುಸ್ತಕಗಳನ್ನು ಉಡುಗೊರೆಯಾಗಿ ನೀಡುವ ಪರಿಪಾಠವನ್ನು ಬೆಳೆಸಿ. ಜಾತ್ರೆ, ಪರಸ್ಥಳ, ಕಚೇರಿಗಳಿಗೆ ಹೋಗುವಾಗ ಮನೆಯಿಂದ ನೀರಿನ ಬಾಟಲ್ಗಳನ್ನು ತೆಗೆದುಕೊಂಡು ಹೋಗಿ. ನೀರಡಿಕೆಯಾದಾಗಲೊಮ್ಮೆ ವಾಟರ್ ಬಾಟಲ್ ಖರೀದಿಸುವುದು ಬೇಡ. ಮನೆಯಿಂದ ಹೊರಗಡೆ ಸಂತೆ, ಪೇಟೆ, ದೇವಸ್ಥಾನ, ಕೆಲಸಕ್ಕೆ ಹೋಗುವಾಗ ಮನೆಯಲ್ಲಿರುವ ಫ್ಯಾನು, ಸಿಲಿಂಡರ್, ಅನಿಲ, TV, water heater, washing ಮಷಿನ್ಗಳನ್ನು ಆರಿಸಿ ಹೋಗುವುದನ್ನು ರೂಢಿಸಿಕೊಳ್ಳಿ. ಕಂಪ್ಯೂಟರ್ ಮತ್ತು ಲ್ಯಾಪ್ಟಾಪ್, ನೋಟ್ಪ್ಯಾಡ್ಗಳನ್ನು ಉಪಯೋಗ ಮಾಡಿ ಮುಗಿದ ನಂತರ ಶಟ್ ಡೌನ್ ಮಾಡಿ. ಮೊಬೈಲ್ಗಳನ್ನು ಅವಶ್ಯಕತೆ ಇದ್ದಷ್ಟು ಚಾರ್ಜ್ ಮಾಡಿ. ರಾತ್ರಿ ಇಡೀ ಚಾರ್ಜ್ಗೆ ಹಾಕಿ ನಿದ್ರಿಸುವುದು ಒಳ್ಳೆಯದಲ್ಲ. ಹೊಸ ಮನೆ ಕಟ್ಟಿಸುವಾಗ ಮಳೆ ನೀರು ಸಂಗ್ರಹಣೆಯ ತೊಟ್ಟಿ, ಮಳೆ ಕೊಯ್ಲನ್ನು ನಿರ್ಮಿಸಿ. ಮನೆಯಲ್ಲಿ ಉಪಯೋಗಿಸಿ ಉಳಿದ ತರಕಾರಿ, ಕಸಕಡ್ಡಿಗಳನ್ನು, ಪ್ಲಾಸ್ಟಿಕ್ ಮತ್ತು ಗ್ಲಾಸಿನ ಸಾಮಾನುಗಳನ್ನು ಬೇರೆ ಬೇರೆ ಮಾಡಿ ಕಸದ ಡಬ್ಬಿಗಳಲ್ಲಿ ಸಂಗ್ರಹಣೆ ಮಾಡಿ ಪುರಸಭೆಯ ವಾಹನಗಳಲ್ಲಿ ಹಾಕಿ. ಸೋಪಿನ ಕವರ್, ಶೇವಿಂಗ್ ಕ್ರೀಮರ್ನ ಕವರ್ಗಳನ್ನು ಶೌಚಾಲಯಗಳಲ್ಲಿ ತುರುಕದೆ ಡಸ್ಟ್ಬಿನ್ಗೆ ಹಾಕಿ.
ಪ್ರಿಯ ಸ್ನೇಹಿತರೆ, ಮನೆಯಲ್ಲಿ ಪ್ರತಿಯೊಬ್ಬರಿಗೊಂದು ವಾಹನ ಬಳಸುವುದು ಬೇಡ. ಸಾರ್ವಜನಿಕ ಬಸ್ಗಳಲ್ಲಿ ಪ್ರಯಾಣಿಸಿ. ಅನಿವಾರ್ಯ ಮತ್ತು ಅವಶ್ಯಕತೆ ಇದ್ದರೆ ಮಾತ್ರ ದ್ವಿಚಕ್ರ ವಾಹನ ಹಾಗೂ ಫೋರ್ ವೀಲರ್ಗಳನ್ನು ಬಳಸಿ. ಹಾಲು, ತರಕಾರಿ, ಪೇಪರ್ ತರಲು ನಡೆದುಕೊಂಡೇ ಹೋಗುವುದು ಆರೋಗ್ಯ ಮತ್ತು ಪರಿಸರದ ದೃಷ್ಟಿಯಿಂದ ಉತ್ತಮ. ಗಿಡಮರಗಳನ್ನು ಕಡಿಯುವುದು ಬೇಡ. ಅತಿ ಅವಶ್ಯಕ ಮತ್ತು ಅನಿವಾರ್ಯವಾದರೆ ಮಾತ್ರ ಕಡಿದು ಅವುಗಳ ಬದಲಾಗಿ ಹೊಸ ಗಿಡ ಮರಗಳನ್ನು ನೆಡುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಿ. ಮನೆ, ಮನೆಯ ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಮನೆಯ ಸುತ್ತ ನೀರು ನಿಲ್ಲದಂತೆ, ಕ್ರಿಮಿಕೀಟಗಳು ಬೆಳೆಯದಂತೆ ಎಚ್ಚರಿಕೆ ವಹಿಸಿರಿ. ಪರಿಶುದ್ಧವಾಗಿರುವ ನೀರನ್ನು ಕುಡಿಯಿರಿ. ಸ್ನಾನ ಮಾಡಿದ ಪಾತ್ರೆ ಪರಿಕರ ತೊಳೆದ ನೀರನ್ನು ಗಿಡ ಮರಗಳಿಗೆ ಹಾಯಿಸುವುದು ಉತ್ತಮ. ದಿನಾಲೂ ಸ್ನಾನ ಮಾಡುವ, ವಾರಕ್ಕೊಮ್ಮೆ ಉಗುರು ಕತ್ತರಿಸಿಕೊಳ್ಳುವ, ತಿಂಗಳಿಗೊಮ್ಮೆ ತಲೆಕ್ಷೌರ ಮಾಡಿಸಿಕೊಳ್ಳುವ ಹವ್ಯಾಸಗಳನ್ನು ಮಕ್ಕಳಲ್ಲಿ ಬೆಳೆಸಿ. ಬಟ್ಟೆಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ಪುಸ್ತಕ ಮತ್ತು ನೋಟ್ ಪುಸ್ತಕಗಳನ್ನು ವ್ಯವಸ್ಥಿತವಾಗಿಟ್ಟುಕೊಳ್ಳಲು ತಿಳಿಸಿಕೊಡಿ. ಪ್ಲಾಸ್ಟಿಕ್ಗಳ ಬಳಕೆಯನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ. ನೂರಾರು ವರ್ಷ ಕಳೆದರೂ ಪ್ಲಾಸ್ಟಿಕ್ನ ಪೊಟ್ಟಣಗಳು, ನೀರಿನ ಬಾಟಲ್ಗಳು, ಹಾಲಿನ ಕವರ್ಗಳು, ಆಲ್ಕೋಹಾಲ್ ಬಾಟಲ್ಗಳು ಡಿಕಾಂಪೋಸ್ ಆಗುವುದೇ ಇಲ್ಲ. ಬಯಲು ಶೌಚ ಮಾಡಬೇಡಿ, ಶೌಚಾಲಯಗಳನ್ನು ಬಳಸಿ. ಮನೆಯ ಸುತ್ತಮುತ್ತಲಿನ ಕಸ ಕಡ್ಡಿಗಳನ್ನು, ಅನುಪಯುಕ್ತ ತರಕಾರಿ, ಆಹಾರ ಸಾಮಗ್ರಿಗಳನ್ನು ಪುರಸಭೆಯ ಡಬ್ಬಿಗಳಲ್ಲಿಯೇ ಹಾಕಿ. ಮದುವೆ ಸಂಭ್ರಮ, ಗಣೇಶ ಚತುರ್ಥಿ, ದೀಪಾವಳಿ ಹಬ್ಬ, ಹೋಳಿ ಹುಣ್ಣಿಮೆಗಳಲ್ಲಿ ಮತ್ತು ಹೊಸ ವರ್ಷದ ಸಂಭ್ರಮಾಚರಣೆ ಮತ್ತು ಶಾಲಾ ವಾರ್ಷಿಕೋತ್ಸವಗಳಲ್ಲಿ ಹೆಚ್ಚು ಸೌಂಡ್ ಮಾಡುವ ಧ್ವನಿವರ್ಧಕದ ಬಳಕೆಯಾಗಲಿ, ಪರಿಸರಕ್ಕೆ ಹಾನಿಯುಂಟು ಮಾಡುವ ವಸ್ತುಗಳು ಮತ್ತು ಪದಾರ್ಥಗಳ ಬಳಕೆಯಾಗಲಿ ಬೇಡವೇ ಬೇಡ. ಹಬ್ಬ ಹರಿದಿನಗಳನ್ನು ಅರ್ಥಪೂರ್ಣವಾಗಿ ಆಚರಿಸಿ. ಪರಿಸರ ಪ್ರಜ್ಞೆಯನ್ನು ಮಕ್ಕಳಲ್ಲಿ ಬೆಳೆಸಿ. ಧನ್ಯವಾದಗಳು.